ಬೇಲಿಯ ಎದ್ದು ಹೊಲ ಮೇಯ್ದಂಗಾಯ್ತು ಅಥಣಿ ಆರ್ ಟಿ ಒ ಅಧಿಕಾರಿಗಳ ಕತೆ. ಕಾಗವಾಡ ಅಥಣಿ ಆರ್ ಟಿ ಒ ಕಚೇರಿಯಲ್ಲಿ ಬೇಲಿಯ ಎದ್ದು ಹೊಲ ಮೇಯ್ದಂಗಾಯ್ತು ಎಂಬಂತೆ ಮೊನ್ನೆ ಕಾಗವಾಡ ತಾಲೂಕಿನ ಶೇಡ್ಬಾಳ್ ಗ್ರಾಮದಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಸೇರಿ ವಾಹನ ತಪಾಸಣೆ ಮಾಡುವ ಸಾರಿಗೆ ಇಲಾಖೆ ಇನ್ಸ್ಪೆಕ್ಟರ್ ದುಂಡಪ್ಪ ನಾಯ್ಕೋಡಿಯವರ ಮುಂದೆಯೇ ವಾಹನ ಚಾಲಕ ಮುರುಗಪ್ಪ ಪವಳಿ ಅವನು ಕುಡಿದು ವಾಹನ ಚಲಾಯಿಸುವಾಗ ಅಲ್ಲೇ ಸ್ಥಳದಲ್ಲಿ ಇದ್ದ ಕೆಆರ್ಎಸ್ ಪಾರ್ಟಿಯ ಕೈಗೆ ಸಿಕ್ಕಿದ್ದು, ಆ ವೇಳೆ ಚಾಲಕ ಮದ್ಯಪಾನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದು ಆರ್ಟಿಒ ಇನ್ಸ್ಪೆಕ್ಟರ್ ಮುಂದೆ ಘಟನೆ ನಡೆದಿದೆ. ಸಾರಿಗೆ ಇಲಾಖೆ ಸಾರ್ವಜನಿಕರಿಗೆ ಬುದ್ಧಿ ಹೇಳುವ ಹಾಗೂ ನಿಯಮ ಪಾಲಿಸದ ಚಾಲಕರಿಗೆ ದಂಡ ಹಾಕುವ ಇವರ ಬಗ್ಗೆ ಈಗ ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈ ಭಾಗದ ಅಥಣಿ ಆರ್ಟಿಒ ಅಧಿಕಾರಿಗಳು ಬೇಕಾಬಿಟ್ಟಿ ವಾಹನ ತಪಾಸಣೆ ನೆಪದಲ್ಲಿ ಸಾರ್ವಜನಿಕರಿಂದ ಹಣ ಸುಲಿಗೆ ಮಾಡುತ್ತಿರುವುದಾಗಿ ಇಲ್ಲಿನ ಸಾರ್ವಜನಿಕರಿಂದ ಆರೋಪ ಕೇಳಿ ಬರ್ತಾ ಇದೆ. ಏನೇ ಆಗ್ಲಿ, ಸಾರಿಗೆ ಇಲಾಖೆಯು ಮಾದರಿಯಾಗಬೇಕಾದ ಇಲಾಖೆಯಲ್ಲಿ ಇಂತಹ ಘಟನೆಗಳು ನಡೆದಿರೋದು ನಾಚಿಕೆಗೇಡಿತನ ಸಂಗತಿ. ಈ ಚಾಲಕ ಹಾಗೂ ಅಧಿಕಾರಿಗಳ ವಿರುದ್ಧ ಮೇಲಾಧಿಕಾರಿಗಳು ಕ್ರಮ ಜರುಗಿಸುವರೆ ಕಾದು ನೋಡಬೇಕು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble.
ಮಾಡಿದವತ್ತ ಹೇಳಕ್ರಿ, ಮಾಡಿದವು ನೀವು ಹೇಳ್ತಿದ್ದೀರಿ ಅಂತೀರಿ.
ನಾವ್ ಹೇಳ್ಬೇಕು ಹೇಳ್ಬೇಡ್ರಿ. ನೀವು ನೀವು ಕುಡಿದ್ರೇನಿಲ್ರಿ?
ಯಾರ?
ಸರಿ ಕುಡಿದ್ರೇನ್ರಿ?
ನಾವು ಆಕ್ಚುಲಿ ಸರಿ ಕುಡ್ದಿಲ್ಲ.
ಹಾ, ಓಕೆ, ಮೆಡಿಕಲ್ ನಡ್ರಿ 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 ನಡ್ರಿ, ಮೆಡಿಕಲ್ ಸರ್. ಕಾಗವಾಡ ಸ್ಟೇಷನ್ ತೀರ್ಸ್ರಿ ಗಾಡಿ ತೀರ್ಸ್ರಿ. ಏನು ಏನು ಮಾತು ಬೇಡ.
ದವಾಖಾನೆ ಹಾಸ್ಪಿಟಲ್.
ಹಾ, ಏನು ಮುಗಿತೇನು. ಏ ನಡ್ರಿ ನಡ್ರಿ ನಡ್ರಿ. ಕನ್ಸಲ್ಟ್ ಆರ್ ಟಿ ಅವ್ರಿಗೆ ಒಂದು ಕಾಲ್ ಮಾಡ್ತೇನೆ ಸರ್.
ನಿಮ್ ಮಾತಿನ ಮ್ಯಾಗ ನೀವು ನಿಲ್ಬೇಡ. ಮಾಡಿ ಮತ್ತೆ ಮಾಡಿದೇನು? ಹಾ, ಮಾಡಿದಲ್ರಿ. ಆಯ್ತು ಸರ್, ಅವ್ರಿಗೆ ಕೆಳಗೆ ಕುಣಿಸ್ರಿ. ಅವ್ರದ್ದು ಸರ್ ಬರ್ರಿ, ನೀವು ಎಲ್ಲದ್ರ ನಿಮ್ ಕಡೆ ಇರ್ಲಿ ಬಿಡ, ಅವ್ರೇನು ಸಾಹೇಬ್ರು ನೋಡು ಕಾಗವಾಡದಾಗ.
ಪರಿಚಯ ನಾವು ಹೇಳಿದ್ರ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ
ಎಲ್ಲಿ ಹೋದ್ರಿ? ಸರಿ ಸರ್, ಬರ್ರಿ. ಅವ್ರು ಕುಣಿಸ್ರಿ, ಗಾಡಿ ಕೊಡ್ರಿ ಅವ್ರ ಕೈ. ನಿಮ್ಮ ಹೋಮ್ವರ್ಕ್
ನೀವು ಅಲ್ಲಿ ಏನು ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ ಸರಿ ಎಲ್ಲಿದ್ರು?
ಬರ್ರಿ ಸತೀಶ್ ಸರ್.
ಸೈಡ್ ತಗೊಡ್ರಿ. ಇಲ್ಲಿ ಬಿಡ್ರಿ.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನ್ ಮಾಡ್ಯಾರ?
ಸುಮ್ರಿ, ನೀವು ಡ್ರಿಂಕ್ಸ್ ಮಾಡಿದ್ರಿ ಅವ್ನು ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ.